ಸಿಇಟಿ ಎಕ್ಸಾಮ್ ಬರೆಯುವಂತ ಸಂದರ್ಭದಲ್ಲಿ ಭದ್ರತಾ ದೃಷ್ಟಿಯಿಂದ ಜನಿವಾರ ತೆಗೆಸುವಂಥದ್ದು ಅಂದ್ರೆ ಅದು ಯಾವ ಎಲೆಕ್ಟ್ರಿಕ್ ಡಿವೈಸ್ ಅಂತ ಗೊತ್ತಿಲ್ಲ ಅನ್ನೋದು ಬಹಳ.
ಸಿಇಟಿ ಪರೀಕ್ಷೆ ವೇಳೆ ಶಿವಮೊಗ್ಗದ ಪರೀಕ್ಷಾ ಕೇಂದ್ರದಲ್ಲಿ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿ ಪರೀಕ್ಷೆಯನ್ನು ಬರಲಿಕ್ಕೆ ಬಂದ ಸಂದರ್ಭದಲ್ಲಿ ಸೆಕ್ಯೂರಿಟಿ ಫ್ರಿಸ್ಕಿಂಗ್ ಅಂತ ಮಾಡುವಾಗ ಜನಿವಾರವನ್ನೇ ಒಂದು ಸಮಸ್ಯೆ ಅನ್ನೋ ರೀತಿಯಲ್ಲಿ ಕಂಡು ಜನಿವಾರನ ತೆಗೆಸಿರುವಂತಹ ಘಟನೆ ಸಂಭವಿಸಿದೆ. ಇದು ಶಿವಮೊಗ್ಗದಲ್ಲಿ ನಡೆದಂತ ಕೇವಲ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಎರಡು ವರ್ಷಗಳ ಹಿಂದೆ ಬಂದ ನಂತರ ಸತತವಾಗಿ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಹಿಂದೂಗಳ ಶ್ರದ್ಧೆಗೆ ಹೊಡೆತ ಕೊಡುವಂತಹ, ತಾಲಿಬಾನೀಕರಣ ಮಾಡುವಂತಹ ಒಂದೊಂದೇ ಘಟನೆಗಳು ಸಂಭವಿಸ್ತಾ ಬರ್ತಾ ಇದ್ದಾವೆ. ನಾನು ಮಾನ್ಯ ಸಿದ್ದರಾಮಯ್ಯನವರು ಅವರ ಆಡಳಿತದಲ್ಲಿ ನಡೀತಾ ಇರುವಂತಹ ಈ ಘಟನೆ ಹಿನ್ನೆಲೆಯಲ್ಲಿ ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ. ಸರ್, ಈ ರೀತಿ ಹಿಂದೂಗಳ ಶ್ರದ್ಧೆಯ ಮೇಲೆ ಹೊಡೆತ ಕೊಡುವಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದ್ರು ನೀವು ಯಾಕೆ ಸರ್ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ? ಇದೇ ಉಡುಪಿನಲ್ಲಿ ಹಿಜಾಬ್ ವಿಷಯದಲ್ಲಿ ತಕರಾರು ಸಮವಸ್ತ್ರ ಸಂಹಿತೆ ವಿಚಾರದಲ್ಲಿ ಎದ್ದಾಗ ಬಹಳ ಓತಪ್ರೋತವಾಗಿ ಬಹಳ ಪ್ರಬಲವಾಗಿ ಪ್ರತಿಪಾದಿಸ್ತಾ ಇದ್ದಂಥವ್ರು ಈ ಜನಿವಾರ, ಜನಿವಾರ ಅಂದ್ರೆ ಏನದು? ಜನಿವಾರವನ್ನ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಅದೊಂದು ಜನಿವಾರನ ಧರಿಸ್ತಾರೆ. ಆ ಜನಿವಾರದಲ್ಲಿ ನಿಮ್ಗೆ ಯಾಕೆ ಲೋಪ ಕಾಣಿಸ್ತಾ ಇದೆ? ಇದು ಬರೀ ಸೆಕ್ಯೂರಿಟಿ ಚೆಕ್ಕಿಗೋಸ್ಕರವಾಗಿ ಅದನ್ನ ತೆಗ್ಸಿರುವಂತದ್ದಲ್ಲ, ಇದು ಹಿಂದೂಗಳ ಶ್ರದ್ಧೆಯ ಮೇಲೆ ಮಾಡ್ತಾ ಇರುವಂತಹ ಒಂದು ಆಕ್ರಮಣ ಆಗಿದೆ. ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ ಸರ್, ಈ ಬ್ರಾಹ್ಮಣರ ಬುದ್ಧಿವಂತಿಕೆ ಜನಿವಾರದಲ್ಲಿದೆಯಾ? ಜನಿವಾರ ಶ್ರದ್ಧೆಯ ಪ್ರತೀಕವೇ ಹೊರತು ಬ್ರಾಹ್ಮಣರ ಬುದ್ಧಿವಂತಿಕೆ ಅವ್ರ ತಲೆಯಲ್ಲಿದೆ. ವೇದ ಉಪನಿಷತ್ತುಗಳ ಕಾಲದಿಂದಲೂ ಕೂಡ ಇವತ್ತು ನಮ್ಮ ಜ್ಞಾನ ಸಂಪತ್ತನ್ನ ಪ್ರತಿ ತಲೆಮಾರಿಂದ ತಲೆಮಾರಿಗೆ ತಂದು ಈ ಈ ಸಂದರ್ಭದವರೆಗೂ ಕೂಡ ಆ ಜ್ಞಾನವನ್ನು ತಂದಿರುವಂತವರು ಬ್ರಾಹ್ಮಣರು. ಅವರ ಜನಿವಾರದಲ್ಲಿ ಯಾಕೆ ಸರ್ ನಿಮಗೆ ಕಾಣಿಸ್ತಿದೆ? ಇದು ಜನಿವಾರಕ್ಕೆ ಜನಿವಾರ ತೆಗೆಸಿರುವಂತದ್ದು ಒಟ್ಟಾರೆ ಹಿಂದೂಗಳ ಶ್ರದ್ಧೆಯ ಮೇಲೆ ಹೊಡೆದಿರುವಂತಹ ಒಂದು ಮಾರಕವಾದಂತಹ ಪೆಟ್ಟಾಗಿದೆ ಇದು. ಇದು ಸಿದ್ದರಾಮಯ್ಯನವರ ಆಡಳಿತದಲ್ಲಿ ನಡೀತಾ ಇರುವಂತಹ ಘಟನೆ, ಇನ್ನು ಮುಂದೆನೂ ನಡೆಯುತ್ತೆ. ಒಂಥರ ಸಾಫ್ಟ್ ಟಾರ್ಗೆಟ್. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರು ಯಾವಾಗಲೂ ಸಾಫ್ಟ್ ಟಾರ್ಗೆಟ್. ಯಾವುದೇ ಒಬ್ಬ ವ್ಯಕ್ತಿನ ಬೈಬೇಕಾದ್ರೂ ಕೂಡ ಬ್ರಾಹ್ಮಣರನ್ನ ಟಾರ್ಗೆಟ್ ಮಾಡ್ತಾರೆ. ಯಾಕಂದ್ರೆ ಬ್ರಾಹ್ಮಣ ಸಮಾಜ ಒಟ್ಟಾಗಿ ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡಲ್ಲ, ಸಂಖ್ಯಾಬಲನೂ ಕೂಡ ಕಡಿಮೆ ಇದೆ. ಇನ್ನು ಜಾತಿ ಗಣತಿಯನ್ನು ನೀವು ಹೊರಗಡೆ ಹಾಕಿರೋದ್ರಿಂದ ಬ್ರಾಹ್ಮಣರ ಸಂಖ್ಯೆ ಬಹಳ ಕಡಿಮೆ ಇದೆ. ಹಾಗಾಗಿ ಅವ್ರು ಏನು ಪ್ರತಿರೋಧವನ್ನು ಒಡ್ಡಲ್ಲ ಅನ್ನೋ ಮನಸ್ಥಿತಿ ನಿಮಗಿದೆ ಅಂತ ಅನ್ಸುತ್ತೆ. ಸರ್, ಸ್ವಾಮಿ ಸಿದ್ದರಾಮಯ್ಯನವ್ರ ಸಾಹೇಬ್ರೆ, ಯಾರ್ದೋ ಮನೆಯಲ್ಲಿ ಮದುವೆ ಆಗ್ಬೇಕು ಅಂದ್ರೆ ಬ್ರಾಹ್ಮಣರು ಬೇಕು, ಮುಂಜಿ ಆಗ್ಬೇಕು ಅಂದ್ರೆ ಬ್ರಾಹ್ಮಣರು ಬೇಕು, ಸತ್ರ ಕೊನೆಗೆ ಮುಕ್ತಿ ಕೊಡ್ಸಕ್ಕೂ ಬ್ರಾಹ್ಮಣರು ಬೇಕು, ನಿಮ್ಮ ಮನೆಯಲ್ಲಿ ಪೂಜಾ ಪುನಸ್ಕಾರಕ್ಕೂ ಬ್ರಾಹ್ಮಣರು ಬೇಕು. ಯಾಕೆ ಬ್ರಾಹ್ಮಣರ ಮೇಲೆ ಇಷ್ಟು ದ್ವೇಷ? ನೀವು ರಾಜ್ಯದ ಮುಖ್ಯಮಂತ್ರಿಯಾಗಿ ಹಿಂದೂಗಳ ಶ್ರದ್ಧೆಯ ಪ್ರತೀಕವಾಗಿರುವಂತಹ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರ ಶ್ರದ್ಧೆಯ ಪ್ರತೀಕವಾಗಿರುವಂತಹ ಜನಿವಾರ ತೆಗೆಸಿರೋದ್ರ ಬಗ್ಗೆ ಯಾಕೆ ಸರ್ ಮಾತಾಡ್ತಾ ಇಲ್ಲ ನೀವು? ಯಾಕಾಗಿ ಈ ಘಟನೆ ಸಂಭವಿಸಿದ್ರು ಕೂಡ ನೀವು ಅದಕ್ಕೆ ಒಂದು ಕ್ರಮ ಕೈಗೊಳ್ಳಬೇಕು, ಆ ಪರೀಕ್ಷಾ ಕೇಂದ್ರದ ಮೇಲೆ ಕೈಗೊಳ್ಳಬೇಕು, ಆ ಸಂಬಂಧಪಟ್ಟ ಶಾಲೆ ಮೇಲೂ ಕೂಡ ನೀವು ಕ್ರಮವನ್ನು ಕೈಗೊಳ್ಳಬೇಕು. ಆದ್ರೂ ಬಿಟ್ಟು ನೀವು ಮೌನ ವಹಿಸಿದ್ರಿ ಅಂತಂದ್ರೆ ಹಿಂದೂಗಳ ಶ್ರದ್ಧೆಯನ್ನ ನೀವು ಬಹಳ ವ್ಯವಸ್ಥಿತವಾಗಿ ಹೊಡೆಯುವಂತ ಒಂದು ಪಿತೂರಿಯ ಭಾಗವಾಗಿದ್ದೀರಿ ಅಂತ ನನಗೆ ಅನಿಸ್ತಾ ಇದೆ. ಇದನ್ನ ಬರೀ ಇದು ಬ್ರಾಹ್ಮಣರಿಗೆ ಮಾಡಿರುವಂತ ಅಪಚಾರ ಅಂತ ಭಾವಿಸ್ಬೇಡಿ. ಇದು ಒಟ್ಟಾರೆ ಹಿಂದೂಗಳ ಶ್ರದ್ಧೆಯ ಮೇಲೆ ಶ್ರದ್ಧೆಯನ್ನು ಹೊಡಿಲಿಕ್ಕೆ ಮಾಡಿರುವಂತಹ ಒಂದು ಪ್ರಹಾರ ಅಂತ ಹೇಳಿ ಭಾವಿಸಿ ಹಿಂದೂ ಸಮಾಜ ಒಟ್ಟಾಗಿ ಇದನ್ನ ವಿರೋಧಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.